ಈ ಸೊಸೆನಾ? ಈ ಸೊಸೆನಾ?
ಸೊಸೆ ಅಲ್ಲ ಮಗಳೇ ಅಮ್ಮ. ಮತ್ತೆ?
ನೀ ಸೊಸೆ ಅಲ್ಲ.
ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಷಯದೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಮಕ್ಕಳು ಯಾಕೆ ತುಂಟತನ ಮಾಡ್ತಾರೆ, ಅದಕ್ಕೆ ಕಾರಣಗಳು ಏನಿರಬಹುದು? ಒಂದು ಆಯಾಸ, ಹಸಿವು, ಗಮನದ ಕೊರತೆ ಅಥವಾ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಅಸಮರ್ಥತೆ ಅಥವಾ ಮಕ್ಕಳ ತಪ್ಪು ನಡವಳಿಕೆ ಕಾರಣವಾಗಬಹುದು. ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ಸರಿಪಡಿಸಬೇಕಾಗ್ತದೆ. ಪ್ರತಿಯೊಬ್ಬ ಪೋಷಕರ ದೂರು ಮಕ್ಕಳು ತಮ್ಮ ಮಾತು ಕೇಳೋದಿಲ್ಲ, ತುಂಟಾಟ ಮಾಡ್ತಾರೆ, ಆಗಾಗ ಕಿರುಚ್ತಾರೆ ಅಂತ. ಮಕ್ಕಳ ಇಂತಹ ವರ್ತನೆ ಪೋಷಕರಿಗೆ ಚಿಂತೆಯ ವಿಷಯವಾಗಬಹುದು. ಕೆಲವೊಮ್ಮೆ ಅವರು ಮಕ್ಕಳ ಮೇಲೆ ತುಂಬ ಕೋಪಗೊಳ್ತಾರೆ. ಆದರೆ ಮಕ್ಕಳ ಇಂತಹ ವರ್ತನೆ ಹೆಚ್ಚಾಗಿ ಯಾವುದೋ ಆಳವಾದ ಕಾರಣ ಅಥವಾ ಅವರ ಭಾವನೆಗಳನ್ನು ವ್ಯಕ್ತಪಡಿಸುವ ಒಂದು ಮಾರ್ಗವಾಗಿರಬಹುದು. ಮಕ್ಕಳ ವರ್ತನೆಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ನಾವು ಅವರ ತಪ್ಪು ನಡವಳಿಕೆಯನ್ನು ಸರಿಪಡಿಸಲು ಸಹಾಯ ಮಾಡಬಹುದು. ಮಕ್ಕಳು ಕೆಲವೊಮ್ಮೆ ತಪ್ಪು ನಡವಳಿಕೆ ತೋರಿಸಲಿಕ್ಕೆ ಏಳು ಕಾರಣಗಳ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಒಂದು, ಗಮನ ಸೆಳೆಯುವಂತಹ ಪ್ರಯತ್ನ. ಮಕ್ಕಳು ತಮ್ಮ ಮಾತು ಅಥವಾ ಅಗತ್ಯಗಳಿಗೆ ಗಮನ ಕೊಡುತ್ತಿಲ್ಲ ಎಂದು ಭಾವಿಸಿದಾಗ ತಪ್ಪು ನಡವಳಿಕೆ ತೋರಿಸ್ತಾರೆ. ಅವರು ನಕಾರಾತ್ಮಕ ಗಮನ ಸೆಳೆಯಲು ಸಹ ತುಂಟಾಟ ಮಾಡಬಹುದು. ಅವರಲ್ಲಿ ಸುಧಾರಣೆ ತರಲು ಅವರಿಗೆ ಸರಿಯಾದ ಸಮಯ ಕೊಡಿ. ಅವರ ಸಣ್ಣ ಪುಟ್ಟ ಮಾತುಗಳನ್ನು ಸಹ ಕೇಳಿ ಮತ್ತು ಅರ್ಥ ಮಾಡಿಕೊಳ್ಳಿ. ಆಯಾಸ ಅಥವಾ ಹಸಿವು. ಆಯಾಸಗೊಂಡ ಅಥವಾ ಹಸಿದ ಮಗು ಬೇಗನೆ ಕಿರಿಕಿರಿಗೊಳ್ಳುತ್ತೆ ಮತ್ತು ಇದು ತಪ್ಪು ನಡವಳಿಕೆಗೆ ಕಾರಣವಾಗಬಹುದು. ಆದ್ದರಿಂದ ಪೋಷಕರು ಅವರ ಸರಿಯಾದ ಆಹಾರ ಮತ್ತು ವಿಶ್ರಾಂತಿಯನ್ನು ಖಚಿತಪಡಿಸಿಕೊಳ್ಳಬೇಕು. ಅವರ ದೈನಂದಿನ ದಿನಚರಿ ಸರಿಯಾಗಿರಬೇಕು. ಮಿತಿಗಳ ಕೊರತೆ ಅಥವಾ ಸ್ಪಷ್ಟತೆಯ ಕೊರತೆ. ಮಗುವಿಗೆ ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಎಂಬುದು ಸ್ಪಷ್ಟವಾಗಿಲ್ಲದಿದ್ದರೆ ಅದು ಆಗಾಗ್ಗೆ ತಪ್ಪು ನಡವಳಿಕೆ ತೋರಿಸ್ತದೆ. ಆದ್ದರಿಂದ ಪೋಷಕರು ಮನೆಯಲ್ಲಿ ನಿಯಮಗಳನ್ನು ಸರಳವಾಗಿಡಬೇಕು. ಮಗುವಿಗೆ ಹೇಗೆ ವರ್ತಿಸಬೇಕು ಅನ್ನೋದನ್ನು ತಿಳಿಸಬೇಕು.
ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ತೊಂದರೆ. ಚಿಕ್ಕ ಮಕ್ಕಳು ಆಗಾಗ್ಗೆ ತಮ್ಮ ಭಾವನೆಗಳನ್ನು, ಉದಾಹರಣೆಗೆ ಕೋಪ, ದುಃಖ ಅಥವಾ ಅಸೂಯೆ, ಇಂತಹವೆಲ್ಲ ಸರಿಯಾಗಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ತಪ್ಪು ನಡವಳಿಕೆಯಾಗಿ ಕಾಣಿಸಿಕೊಳ್ಳಬಹುದು. ಆದ್ದರಿಂದ ಮಕ್ಕಳಿಗೆ ಭಾವನೆಗಳ ಬಗ್ಗೆ ತಿಳಿಸಿ, ಅವರನ್ನು ಮಾತನಾಡಲು ಮತ್ತು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಪ್ರೋತ್ಸಾಹಿಸಿ. ಬದಲಾವಣೆಯ ಒತ್ತಡ. ದೊಡ್ಡ ಬದಲಾವಣೆಗಳು, ಉದಾಹರಣೆ ಹೊಸ ಶಾಲೆಗೆ ಹೋಗೋದು, ಮನೆ ಬದಲಾಯಿಸೋದು ಅಥವಾ ಹೊಸ ಸದಸ್ಯರು ಕುಟುಂಬಕ್ಕೆ ಸೇರ್ಪಡೆಯಾಗುವಂಥದ್ದು ಮಕ್ಕಳ ವರ್ತನೆ ಮೇಲೆ ಪ್ರ ಪರಿಣಾಮವನ್ನು ಬೀರಬಹುದು. ಆದ್ದರಿಂದ ಮಕ್ಕಳೊಂದಿಗೆ ಸಮಯ ಕಳೆಯಿರಿ, ಅವರ ಚಿಂತನೆಗಳನ್ನು ಅರ್ಥ ಮಾಡಿಕೊಳ್ಳಿ, ಅವರನ್ನು ಬದಲಾವಣೆಗೆ ನಿಧಾನವಾಗಿ ಸಿದ್ಧಪಡಿಸಿ. ಅನುಚಿತ ಶಿಕ್ಷೆ ಅಥವಾ ಅತಿಯಾದ ಸ್ವಾತಂತ್ರ್ಯ. ತುಂಬ ಕಠಿಣ ಶಿಕ್ಷೆ ಅಥವಾ ಅತಿಯಾದ ಸ್ವಾತಂತ್ರ್ಯ ಮಕ್ಕಳಿಗೆ ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ಬಿಡೋದಿಲ್ಲ. ಪೋಷಕರು ಮಕ್ಕಳಿಗೆ ಶಿಕ್ಷೆ ನೀಡೋ ಬದಲು ಸಕಾರಾತ್ಮಕ ಶಿಸ್ತನ್ನು ಕಲಿಸಬೇಕು. ಮಕ್ಕಳಿಗೆ ಸ್ವಾತಂತ್ರ್ಯ ನೀಡಿ, ಆದರೆ ಅವರ ಚಟುವಟಿಕೆಗಳ ಮೇಲೆ ನಿಗಾ ಇರಿಸಿ. ಪೋಷಕರ ತಪ್ಪು ನಡವಳಿಕೆ. ಮಕ್ಕಳು ಆಗಾಗ್ಗೆ ತಮ್ಮ ಪೋಷಕರು ಅಥವಾ ಆಪ್ತರಿಂದ ಕಲಿತದ್ದನ್ನು ಅನುಕರಿಸ್ತಾರೆ. ಪೋಷಕರ ವರ್ತನೆ ಸರಿಯಾಗಿಲ್ಲದಿದ್ದರೆ ಮಕ್ಕಳು ಸಹ ಅದೇ ರೀತಿ ವರ್ತಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಆದ್ದರಿಂದ ನಿಮ್ಮ ಸ್ವಂತ ವರ್ತನೆಯನ್ನು ಸರಿಪಡಿಸಿಕೊಳ್ಳಿ, ಮಕ್ಕಳಿಗೆ ಮಾದರಿಯಾಗಿರಿ. ಧನ್ಯವಾದಗಳು.